ರೂಪಕ್ಕೆ ವೈಟ್ ಪಂಚೆ, white shirt.
Back to my channel. So ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಆಲ್ಮೋಸ್ಟ್ 2:30ಗೆ ನಾನು ಎದ್ದಿದ್ದು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಸೂರ್ಯ ಉದಯ ಆಗುವಷ್ಟೊತ್ತಿಗೆ ಒಂದು ಪೂಜೆ ಮಾಡಲಿಕ್ಕೆ ಹೇಳಿದರು. ಹಾಗಾಗಿ ಇವತ್ತು ದಾಸಪ್ಪ ಅವ್ರನ್ನ ಕರೆಸ್ಬಿಟ್ಟು ಶಂಕುನಾದ ಹಾಕಿಸ್ಬೇಕು ಮನೇಲಿ ಅಂತ ಹೇಳಿದರು. ಸೊ ಏನಕ್ಕೆ ಏನು ಅಂತ ನಾನು ಮುಂದೆ ಹೇಳ್ತೀನಿ. ಸೊ ಇವಾಗ ಬೆಳಗ್ಗೆ ಆಲ್ಮೋಸ್ಟ್ ಒಂದು 2:30ಗೆ ಎದ್ದಿದ್ದು, ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ 4:30 ಏನೋ ಆಗಿತ್ತು. ಒಂದು 5ರಿಂದ 5:30 ಒಳಗಡೆ ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆನೇ ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೆ. 4ರಿಂದ 4:30 ಆಗಿರ್ಬೋದು ಆ ಟೈಮು. ಸೊ ತುಂಬ ಕತ್ಲೆ ಅಂದರೆ ಕತ್ಲೆ ಇತ್ತು. ಹಾಗಾಗಿ ಹೊರಗಡೆ ಬಲ್ಬ್ ಕೂಡ ಹೋಗಿತ್ತು. ಬಲ್ಬ್ ಹಾಕ್ಕೊಂಡು ರಂಗೋಲಿ ಹಾಕ್ತಿದ್ದೆ. ಸೊ ಬರೀ ಅದು ಇದು ಸೌಂಡ್ ಕೇಳಿಸ್ತಾನೆ ಇತ್ತು. ಹಾಗಾಗಿ ಒಬ್ಬಳೇ ಇದ್ದೆ ಅಲ್ಲ ಹೊರಗಡೆ. ಸೊ ಬಲ್ಬ್ ಹಾಕ್ಕೊಂಡು ಈ ರೀತಿ ರಂಗೋಲಿನ ಬಿಟ್ಟಿದ್ದೆ. ಸೊ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಬಾಗಿಲಿಗೆ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಡ್ತಾಯಿದ್ದೆ. ಸೊ ಇವತ್ತು ಏನೋ ಒಂಥರ ಫುಲ್ಲು ಮೈಂಡು ರಿಲೀಫ್ ಅನಿಸ್ತಿದೆ, ತುಂಬ ಫ್ರೆಶ್ ಅನಿಸ್ತಿದೆ. ಯಾಕೆ ಅಂದರೆ ಬೆಳಗ್ಗೆನೇ ಎದ್ದು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾದಮೇಲೆ ಮನೆ ದೇವ್ರ ಪೂಜೆ ಕೂಡ ಮಾಡಿದೆ. ನಮ್ಮಮ್ಮ ಕೂಡ ಬಂದಿದ್ದರು. ಅವತ್ತು ಸ್ವೀಟ್ ಮಾಡಲಿಕ್ಕೆ ಹೇಳಿದರು. ಹಾಗಾಗಿ ನಾನು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಅಡುಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫುಲ್ಲು ಪೂಜೆ ಎಲ್ಲ ನಾನು ಮಾಡಿದೆ. ಸೊ ನಮ್ಮಮ್ಮ ಬಂದು ಅಡುಗೆ ಎಲ್ಲ ಮಾಡಿದ್ರು. ಅವರು ಎಡೆ ಮಾಡಬೇಕಿತ್ತು ಹಾಗಾಗಿ. ಸೊ ಅಷ್ಟೊತ್ತಿಗೆ ದಾಸಪ್ಪ ಅವ್ರನ್ನೂ ಕೂಡ ಕರ್ಕೊಂಬಂದರು. ಇಲ್ಲೇ ನಮ್ಮ ಪಕ್ಕದ ಊರವರು, ಅವರು ಕೂಡ ಬಂದರು. ಒಂದು 5, 5:15 ಆಗಿತ್ತು ಅವ್ರು ಬಂದಾಗ. ಸೊ ಬಂದ ತಕ್ಷಣವೇ ನಂದು ಪೂಜೆ ಎಲ್ಲ ಆಗಿತ್ತಲ್ವ, ಹಾಗಾಗಿ ಅವ್ರಿಗೆ ಅದೇನು ಹೇಳಿದರು ನಮಗೆ ಮಾಡಲಿಕ್ಕೆ ಆ ಥರ ಎಲ್ಲ ರೆಡಿ ಮಾಡಿಟ್ಟು ಮಾಡ್ತಾಯಿದ್ವಿ ಪೂಜೆ. ನಮಗೆ ಕಪ್ಪುದು ಗದಿಗೆ ಕಂಬಳಿ ಇಟ್ಬಿಟ್ಟು ಅದ್ರ ಮೇಲೆ ಅವ್ರದ್ದೇನು ಕೊಳ್ಗ ಬರುತ್ತೆ ಅದಕ್ಕೆ ಅಕ್ಕಿ ಮತ್ತು ವೀಳ್ಯದೆಲೆ, ಅಡಿಕೆ ಮತ್ತು ನಮ್ಮ ಕೈಲಾದಷ್ಟು ಅಂದರೆ.
ಕೈಯಲ್ಲಿ ಎಷ್ಟು ದುಡ್ಡು ಬರುತ್ತೆ ಅಷ್ಟು ಅದಕ್ಕೆ ಕೊಳಗದ ಮೇಲೆ ಇಡ್ಲಿಕ್ಕೆ ಹೇಳಿದರು. ಮತ್ತು ನಾರ್ಮಲಾಗಿ ನಾವು ಮೀಸಲು ಏನು ಕೊಡ್ತೀವಿ ಅಕ್ಕಿ ಬೆಲ್ಲ ಅದೆಲ್ಲ ಇಡ್ಲಿಕ್ಕೆ ಹೇಳಿದರು. ಸೊ ಬಾಳೆಹಣ್ಣು ಗದ್ಗೆ ಕಂಬಳಿ ಸಮೇತ ಮನೆಯವರೆಲ್ಲ ಮುಟ್ಟಿ ಪೂಜೆ ಮಾಡಿ ಅವರಿಗೆ ದಾನ ಕೊಡಬೇಕು ಅಂತ ಹೇಳಿದರು. ಹಾಗಾಗಿ ಮಾಡಿದಂಥದ್ದು. ಸೊ ಇದು ಏನಕ್ಕೆ ಮಾಡಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. ಹಾಗೆ ಅವ್ರಿಗೇನು ನಾವು ಮಾತಾಡ್ಕೊಂಡಿದ್ವಿ ಆ ದಕ್ಷಿಣೆನೂ ಕೂಡ ಕೊಡ್ತಾಯಿದ್ವಿ. 1001 ರೂಪಾಯಿ ಮಾತಾಡ್ಕೊಂಡಿದ್ರು. ಹಾಗಾಗಿ ಆ ದಕ್ಷಿಣೆನೂ ಕೂಡ ಕೊಟ್ಟು ಮನೆಗೆ ಹೊರಟರು, ಬಿಟ್ಟು ಬರ್ಲಿಕ್ಕೆ ಹೋದರು. ಊಟ ಮಾಡು ಅಂದರು, ಮಾಡಲಿಲ್ಲ ಅವರು. ಬೆಳಗ್ಗೆನೇ ತಿನ್ನಲಿಕ್ಕಾಗಲ್ಲ ಬೇಡ ಅಂತ ಹೇಳಿದ್ರು. ಅಪರೂಪಕ್ಕೆ ವೈಟ್ ಪಂಚೆ ವೈಟ್ ಶರ್ಟ್ ಹಾಕೊಂಡಿದ್ದೆ ಅದಕ್ಕೆ.
ಬೆಳಗ್ಗೆ ತಿಂತ ಅಂತ ತೋರ್ಸು.
ಕರೆಕ್ಟ್
ಕೈ ತೆಗೆಯವ, ಕೈ ಹೆಂಗೆ?
ಅಲ್ಲ ಕಣವ, ಎಡೆ ಹಾಕೊಟ್ಟಿದ್ವಿ ಸಾಂಬಾರೇ ಹಾಕಿಲ್ಲ ಅದಕ್ಕೆ.
ಏ ಅಲ್ಲೇನು ಹಾಕಿ ನೋಡಲ್ಲಿ.
ನೀನು ಈಗ ಹಾಕ್ತಾ ನಾನು
ನೀನು ಒಂದೇ ಹತ್ರ ಮಾಡ್ತೀಯ. ನಾ ಅಕ್ಕ ಸಾಂಬಾರಕ್ಕೆ ಮತ್ತೆ ಎಡೆ ಬರ್ದೆ ಈಗ. ಅಕ್ಕ ಹೋಗಿದ್ದು ಮತ್ತೆ ದೇವ್ರ ಮನೆಗೆ.
ಕತೆ ನಾನು ನೋಡೇ ಇಲ್ಲ.
ನೀನಿಲ್ಲ ಮಾಡುವಾಗ.
ಆಮೇಲೆ ಇನ್ನೊಂದ್ಸರಿ ನಾನು ಆವಾಗಲೇ ಹೇಳೋಣ ಅನ್ಕೊಂಡು ಆ ಪೂಜೆ ಒಂದು 5:30 ಒಳಗಡೆನೆ ಮಾಡಲಿಕ್ಕೆ ಹೇಳಿದರು, ಸೂರ್ಯ ಉದಯ ಆಗೋಷ್ಟೊತ್ತಿಗೆ.
ಈಗ ಅದಕ್ಕೆ ನಾನು ಹೋಗಿದ್ದು ಎಡೆ ತರಕ್ಕೆ ಸಾಂಬಾರ್ ಹಾಕ್ಬಿಟ್ಟು.
ಸೊ ಅದನ್ನೆಲ್ಲ ಮುಗಿಸಾದ್ಮೇಲೆ ಸೊ ನಮ್ಮ ಮನೇಲಿ ವಾರ ಅಥವಾ ಹಬ್ಬ ಏನಾದರೂ ಇತ್ತು ಅಂತ ಹೇಳಿದ್ರೆ ಹಸುಗಳು ಪೂಜೆ ಮಾಡ್ತೀವಿ. ಸೊ ಅದೆಲ್ಲ ಆದಮೇಲೆ ನಾನಿಲ್ಲಿ ಹಸುಗಳು ಪೂಜೆ ಮಾಡಲಿಕ್ಕೆ ಅಂತ ಬಂದೆ. ಏಕೆಂದರೆ ಟೈಮ್ ಬೇರೆ ಆಗಿತ್ತಲ್ವ, ಫಸ್ಟ್ ಅದನ್ನು ಮುಗಿಸ್ಕೊಂಬಿಡೋಣ, ಸೂರ್ಯ ಉದಯ ಆಗೋಷ್ಟೊತ್ತಿಗೆ ಮಾಡಬೇಕು ಅಂತ ಹೇಳಿದರು. ಹಂಗಾಗಿ ಸೊ ಅದನ್ನು ಮುಗಿಸ್ಕೊಂಬಿಡೋಣ ಅಂತ ಅದನ್ನು ಮಾಡಾದಮೇಲೆ ಇಲ್ಲಿ ಹಸುಗಳು ಪೂಜೆ ಮಾಡ್ತಾಯಿದ್ದೆ. ನಮ್ಮದು ಕೊಟ್ಟಿಗೆ ತುಂಬ ಅಂದರೆ ತುಂಬ ಸಣ್ಣದು. ಮುಂಚೆ ನಾಟಿ ಹಸುಗಳೆಲ್ಲ ಇಲ್ಲಿ ಕಟ್ಟೋರಂತೆ, ಇವಾಗ ಬಂದು ಈ ಥರ ಹಸುಗಳು ಸ್ವಲ್ಪ ಉದ್ದ ಇರ್ತಾವಲ್ವ, ಹಾಗಾಗಿ ಹಿಂಗೆ ಹಿಂಗೆ ಕಟ್ಟಕ್ಕೆ ಬರಲ್ಲ. ಅದಕ್ಕೆ ಈ ಕಡೆ ತಿರ್ಗೊಂದು ಆ ಕಡೆ ತಿರ್ಗೊಂದು ಕಟ್ಟಿರ್ತೀವಿ. ಇದಕ್ಕಿನ್ನ ನಾವು ಹುಲ್ಲಾಕ್ಲಿಕ್ಕೆ ದೋಣಿ ಮಾಡಿಲ್ಲ, ಹಾಗಾಗಿ ಅದು ಆ ಕಡೆನೂ ತಿರುಗುತ್ತೆ ಈ ಕಡೆನೂ ತಿರುಗುತ್ತೆ, ಆ ಥರ ಇದೆ ಹಸು.
ಸೊ ಇದೊಂದು ತುಂಬ ಚಿಕ್ಕ ಕೊಟ್ಟಿಗೆ. ಇವಾಗ ಕೊಟ್ಟಿಗೆ ಮಾಡಬೇಕು. ಶೆಡ್ಡು ತೋಟದ ಹತ್ರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಒಟ್ಟು ಆಲ್ಮೋಸ್ಟ್ ಮುಂಚೆ ಎಲ್ಲ ಈ ಥರ ಎಲ್ಲ ಕಟ್ಟೋರು ಇಲ್ಲಿ ಚಿಕ್ಕಕ್ಕಿರ್ತಾಯಿದ್ವು ಹಸುಗಳು. ಹಂಗಾಗಿ ಇವಾಗ ಇದು ಉದ್ದುದ್ದ ಹಸುಗಳಲ್ವ, ದೊಡ್ಡಕ್ಕಿರ್ತವೆ HF ಎಲ್ಲ. ಹಂಗಾಗಿ ಇದು ಸಾಕಾಗೋದಿಲ್ಲ ಅಂತ ಈ ಕಡೆ ತಿರ್ಕೊಂಡು ಆ ಕಡೆ ತಿರ್ಕೊಂಡು ಕಟ್ತೀವಿ. ಸೊ ಈ ಹಸುಗೆ ಪೂಜೆ ಮಾಡಿದ್ಮೇಲೆ ಅದನ್ನು ಕೂಡ ಮಾಡಿದೆ. ಆಲ್ಮೋಸ್ಟು ಅವರೆಲ್ಲ ಹೋಗಾದ್ಮೇಲೆ ಒಂದು 6ರಿಂದ 6 ಗಂಟೆನೋ ಆಗಿತ್ತು ಅನ್ಕೋತೀನಿ ಆವಾಗ. ನಮ್ಮನೆಯವರು ಹಾಗೇ ಸಗಣಿ ಎಲ್ಲ ಎತ್ತಾಕಿದ್ರು, ಕೊಟ್ಟಿಗೆನೂ ಕ್ಲೀನ್ ಮಾಡಿರಲಿಲ್ಲ ಅವರು. ಹಾಗಾಗಿ ಸರಿ ಪೂಜೆ ಮಾಡಿ ಬಾಳೆಹಣ್ಣೆಲ್ಲ ಕೊಟ್ಟೆ. ಆಮೇಲೆ ಹಾಲು ಕರೆದ್ಬಿಟ್ಟು ಹೊರಗಡೆ ಕಟ್ತಾರೆ, ಹೊರಗಡೆ ಜಾಗ ಇದೆ ಅಲ್ಲಿ ಹಾಗೆ ಕರುಗೂ ಕೂಡ ಪೂಜೆ ಮಾಡಿದೆ. ಓಕೆ, ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ದಾಸಪ್ಪ ಅವ್ರನ್ನೂ ಕರ್ಕೊಂಬಂದು ಮನೇಲಿ ಶಂಕುನಾದ ಕೂಡ ಹಾಕ್ಸಿದ್ದಾಯಿತು. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು 6, 6:15 ಆಗಿದೆ. ಸೊ ಬೆಳಗ್ಗೆ 2:30ಗೆ ಎದ್ದಿದ್ದು. 2:30ಗೆ ಎದ್ದು ನೈಟು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡ್ತು. ಸೊ ಇವಾಗ ಟೈಮ್ ಬಂದು 6:15, 6:15, ಒಂದು 10 ನಿಮಿಷ ಫಾಸ್ಟ್ ಇದೆ ಅದು. ಬೆಳಗ್ಗೆನೇ ಫುಲ್ಲು ಪೂಜೆ ಎಲ್ಲ ಮಾಡಿ ಏನೋ ಒಂಥರ ಮೈಂಡು ರಿಲೀಫ್ ಅನಿಸುತ್ತೆ, ಫ್ರೆಶ್ ಅನಿಸುತ್ತೆ. ಹಾಲು ಕರೆದ್ಮೇಲೆ ಕಾಫಿ ಮಾಡಬೇಕು. ಇವತ್ತು ಬೆಳಗ್ಗೆ ಬಂದು ಅಕ್ಕಿ ಪಾಯಸ ಮಾಡಿದರು. ಅದು ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿಯಾಗಿತ್ತು. ಅಕ್ಕಿ ಪಾಯಸ ಜೊತೆ ಕಾಯಿ ರಸ ಎಲ್ಲ ತುಪ್ಪ ಹಾಕೊಂಡು ತಿಂತಾರೆ. ಸೊ ಅದ್ರ ಜೊತೆ ಬದನೆಕಾಯ್ದು ಪಲ್ಯ ಹಾಗೆ ಒಗ್ಗರಣೆ ಥರ ಮಾಡಿ ಅದರಲ್ಲೇ ಮಾಗಿಸ್ತಾರೆ. ಸಾಂಬಾರು ಮತ್ತು ಕಡಲೆಬೇಳೆ ಕೋಸಂಬರಿ ಮತ್ತು ಅನ್ನ, ಇದಿಷ್ಟೇ ಸದ್ಯಕ್ಕೆ ಸಿಂಪಲಾಗಿ ಮಾಡಿದಂಥದ್ದು. ಹಾಂ, ಅಯ್ಯೋ ಏನಂತೆ, ನಮ್ಮದು ಪೂಜೆ ಡಿಪಾರ್ಟ್ಮೆಂಟು, ಇವ್ರದ್ದು ಅಡುಗೆ ಡಿಪಾರ್ಟ್ಮೆಂಟು. ಯಾವುದೇ ಹಬ್ಬ ಇದ್ದರೂ ನಾನು ಪೂಜೆಗೆ ರೆಡಿ ಮಾಡ್ಕೋತೀನಿ, ನಮ್ಮಮ್ಮ ಅಡುಗೆ ಮಾಡ್ತಾರೆ, ನಮ್ಮಮ್ಮ ಬಂದಿದ್ದರೆ. ಸೊ ನಮ್ಮಮ್ಮ ಇಲ್ಲ ಅಂತ ಹೇಳಿದ್ರೆ ಎರಡೂ ಕೂಡ ಒಬ್ಬಳೇ ನಾನು ಮಾಡಬೇಕು, ತುಂಬ ರಿಸ್ಕ್ ಅನಿಸುತ್ತೆ. ಸೊ ಹಾಗೆ ನಮ್ಮಮ್ಮನೇ ಇವತ್ತು ಅಡುಗೆ ಎಲ್ಲ ಮಾಡಿದ್ರು, ನಾನು ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ನಿನ್ನೆ ನಾನು ಈರುಳ್ಳಿ ಟೊಮೆಟೊ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಈರುಳ್ಳಿ ಪುಟ್ಟಿಗೆ ಹಾಕ್ತಾಯಿದ್ದಾರೆ. ಸೊ ಹಾಗೆ ನಮ್ಮ ಮನೆಯವರು ವೈಟ್ ಪಂಚೆ ವೈಟ್ ಶರ್ಟ್ ಎಲ್ಲ ಹಾಕ್ಕೊಂಡಿದ್ರಲ್ಲ, ಸೊ ಡ್ರೆಸ್ ಚೇಂಜ್ ಮಾಡಿ ಡ್ಯೂಟಿಗೆ ಜಾಯ್ನ್ ಆದರು. ಸೊ ಹಾಲು ಕರಿಯೋದೆಲ್ಲ ಅವರೇನೇ. ನಾನು ಫಸ್ಟು ಒಂದೆರಡು ದಿನ ಅಭ್ಯಾಸ ಮಾಡಿಕೊಂಡೆ, ಬಟ್ ಕೈ ತುಂಬ ಪೇಯ್ನ್ ಬರ್ತಾಯಿತ್ತು. ಸೊ ಇವಾಗ ಒಂದೇ ಹಸು ಅಲ್ಲ, ಹಂಗಾಗಿ ಅವರೇನೇ ಹಾಲು ಕರೀತಾರೆ. ಅವರೇ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡೋದು, ಹಾಲು ಕರಿಯೋದೆಲ್ಲ ಅವರೇನೇ. ಸೊ ಹಾಗೆ ಅವರು ಹೊಸದುರ್ಗಕ್ಕೆ ಹೋಗಬೇಕಾಗಿತ್ತು ಅಂತೇಳಿ ಹೊಸದುರ್ಗಕ್ಕೆ ಹೋದರು. ಹಸುಗಳು ನೋಡಬೇಕು, ಇನ್ನೊಂದು ಹೇಗಿರ್ತವೆ ಹೇಗೆ ಬರ್ತವೆ ಅಂತೇಳಿ ಸಂತೆಗೆ ನೋಡ್ಕೊಂಬರ್ತೀನಿ ಅಂತೇಳಿ ಹೋದರು ಅವರು. ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು.
ಬಾರೆ ಬಂದು ಮುಟ್ಬಿಡುತ್ತ ಮೇಲೆ ಇಲ್ಲಿ ಬರವ.
ಏ ನುಗ್ಗುತ್ತೆ.
ಕೊಲ್ ಕೊಲ್ ಒಡೆ ಒಡೆ ಒಡೆ.
ಯಪ್ಪ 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 ಯಪ್ಪ. ಓ ಪತ ಪತ ಹಾಕೊಂಡೆ ಹೋಗುತ್ತೆ ಸಗಣಿನ.
ಏನಂತೆ?
ಊಟ ಎಲ್ಲ ಮಾಡಿದಾದಮೇಲೆ ಅವರು ಕೂಡ ಹೋದರು. ಒಂದು 11:30ಏನೋ ಆಗಿತ್ತು. ಇವತ್ತೇನು ತೋಟಕ್ಕೇನು ಹೊಡ್ಕೊಂಡು ಹೋಗಲಿಲ್ಲ ಹಸುಗಳ್ನ, ಮನೇಲೇ ಕಟ್ಟಿದ್ದು. ಸೊ ನಮ್ಮಮ್ಮ ಇದ್ದಿದ್ದರಿಂದ
ಬಾರ್ಲೆ.
ಅಲ್ಲಿ ಒಂದಿತ್ತು.
ನನಗೆ ಸ್ವಲ್ಪ ಒಂದು ಕೆಲಸ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಏ ತಡಿಲೇ, ಕಾಲಿ ತುಡಿಯಲೇ ಲೇ.
ನಮ್ಮಮ್ಮ ಇದ್ದರೆ ಅವರೇ ಒಳಗಡೆ ಎಲ್ಲ ಹಸುಗಳ್ನ ಕಟ್ಬಿಡ್ತಾರೆ.
ಅಯ್ಯೋ ನಾನು ಹೋಗಲ್ಲ ಅಲ್ಲಿ ಚೊಪ್ಪಿತರ ಅದಕ್ಕೆ.
ಸೊ ಹಾಗಾಗಿ ನಾನು ನಮ್ಮಮ್ಮ ಇಬ್ಬರು ಸೇರಿ ಹಸುಗಳ್ನ ಒಳಗಡೆ ಕಟ್ಬಿಟ್ವಿ.
ಅಯ್ಯೋ ಪಾಪ, ಅಯ್ಯೋ ಅಯ್ಯೋ ತಾಳಾದಿಲ್ಲ ಐತಿ.
ಹಾಗೆ ತೋಟದ ಹತ್ರ ಹೋಗಬೇಕಿತ್ತು. ಹಾಗಾಗಿ ಅಂದರೆ ಇಲ್ಲಿ ಸ್ವಲ್ಪ ಸ್ಪೇಸ್ ಕಡಿಮೆ ಇರೋದ್ರಿಂದ ನಮ್ಮ ಮನೆಯವರಿದ್ದರೆ ಇಲ್ಲಿ ಒಳಗಡೆ ಕಟ್ಟೋದಿಲ್ಲ, ನೈಟ್ ಮಾತ್ರ ಒಳಗಿರ್ತವೆ. ಸೊ ನಾವು ಹಸುಗಳು ತೋಟಕ್ಕೆ ಹೊಡ್ಕೊಂಡು ಹೋಗಲಿಲ್ಲ, ಇಲ್ಲೇ ಕಟ್ಟಿದಂಥದ್ದು. ಸೊ ಹಾಗೆ ತೋಟಕ್ಕೆ ಬಂದ್ವಿ, ಒಳಗಡೆ ಕಟ್ಟಿ ಮೇವು ಹಾಕಿ ತೋಟಕ್ಕೆ ಬಂದ್ವಿ. ಇದು ಕಾಕಿ ಜೋಳ ನಾವೇ ಹಾಕಿದಂಥದ್ದು. ಹಸುಗಳಿಗೆ ಸೊಪ್ಪೆ ಬೇಕಲ್ವ, ಹಾಗಾಗಿ ತೆನೆ ಬೇಕು ಅಂತೇಳಿ ಬಿಟ್ಟರೆ ಸೊ ಸೊಪ್ಪೆ ಹಾಳಾಗೋಗುತ್ತೆ, ಫುಲ್ ಬಲ್ತು ಬಿಡುತ್ತೆ. ಹಾಗಾಗಿ ಹಸುಗಳಿಗೆ ಸೊಪ್ಪೆ ಹಾಕ್ಕೊಂಡಿದ್ವಿ.
ಹ್ಞೂ ಎಲ್ಲ ಹಾಕ್ತೀಯಾ ಅಮ್ಮ? ಸೊಪ್ಪೆ ಕೊಯ್ಯೋ ಜಾಗ ಇಲ್ಲೆಲ್ಲ ಟ್ಯಾಕ್ಟ್ರಿ ತುಳ್ದೆಲ್ಲ ಹಾಳು ಮಾಡಿಸ್ತಾರೆ ಕಣಮ್ಮ. ಅಲ್ಲ ಹಾಕ್ಬೇಡ ಕಣಮ್ಮ, ಇಲ್ಲ ಹಾಕಂಗಿದ್ರೆ ಇಲ್ಲಿ ಬೋರ್ ಹತ್ರ. ಶೀತ ಆಗಿದೆಯಾ ಅಲ್ಲೆಲ್ಲ? ಶೀತ ಇದೆಯಾ?
ಬಟನ್ ಹೂವೆಲ್ಲ ಬಂದಿದೆ, ಎಷ್ಟೊಂದು ಹಾಕೋಯ್ದೆ ಅಲ್ಲ, ಎಲ್ಲ ಒಂದು ಬಂದವು ಅಷ್ಟೇ.
ಇದೆಂಥದ್ದು ಇದೆಂಥದ್ದು ಇದು?
ಇದು ಅದೇ ಅಂತ ಇಲ್ಲಿ
ಕಾಲಿಗೆ ಕೊಡ್ದೀಯಾ?
ಇಲ್ಲ ಒಂದು ಇದು ಇತ್ತು ಸೇವೆ ಬಂದಾಗ ಗಿಡ ಇಲ್ಲೆಲ್ಲ ಸೈಡಿಗೆ ಹಾಕಿದ್ದು ನೆನಪೈತಿ, ಸಿಗಲೇ ಇಲ್ಲ ಎಲ್ಲಿ ನೋಡಿ.
ಚೆಂಡು ಹೂ ಗಿಡ ಬಂದೈತಿ.
ಅದೇ ಹಾಕಿದ್ದೆ ತಂದು. ಇದು ಟೊಮೆಟೊ ಗಿಡ ಎಲ್ಲ ಹಾಕೋಯ್ದೆ ನೋಡು, ಒಂದು ಎರಡು ಗುಣಿ ಬಂದವು, ಇಲ್ಲೆಲ್ಲ ಒಂದು ಗುಣಿ ಬಂದೈತಿ, ಇಲ್ಲೆಲ್ಲ ಅದು ಮುರ್ಕೊಂಡೈತಿ. ಹ್ಞೂ ಟೊಮೆಟೊ ಗಿಡ ಒಂದು ಎರಡು ಗುಣಿ ಬಂದೈತೆ ಅಷ್ಟೇ. ಚೆಂಡಿನ ಗಿಡ ಚೆನ್ನಾಯ್ತು, ಯಾರೋ ತುಳಿದು
ಅಯ್ಯೋ ಮುರಿದು ಐತಿ.
ತುಳಿದ್ಯಾರ ಯಾರೋ, ಹಂಗೆ ಚೊಟ್ಟ ಐತೆ ನಟ್ಟಿಗಿತ್ತು ಹೋಸರಿ ಬಂದಾಗ ತುಳಿದ್ದಾರೆ ಯಾರೋ.
ಹ್ಞೂ
ಇಲ್ಲೆಲ್ಲೇ ಸೇವೆ ಬಂದಾಗ ಗಿಡ ಹಾಕಿದ್ದು ನನ್ನ ಮಗಂದು ಎಲ್ಲಿ ಅಂತ ಗೊತ್ತಾಗ್ತಾನೆ. ಇಲ್ಲೆಲ್ಲ ಹಾಕೋದ ಕಣೆ, ಅರ್ಜೆಂಟಿಗೆ ಕತ್ಲಾಗ್ಬಿಡುತ್ತಲ್ಲ.
ಹುಡ್ಕಾಡ್ತಿದ್ದೀನಿ ನೀನು?
ಹೋಸತಿ ಬಂದಾಗ ಹುಡುಗಿ ಸಿಗಲಿಲ್ಲ, ಬೇರೆ ಕಡೆ ಕಿತ್ತ
ಅಲ್ಲ, ಇದ್ರ ಹತ್ರ ಹಾಕ್ಬೇಕಾಗಿತ್ತು, ನೀರು ಬರೋ ಜಾಗಕ್ಕೆ.
ಇಲ್ಲೆಲ್ಲ ಒಟ್ಟಿಗೆ ಹಾಕಿ ಹೋದೆ. ಹ್ಞೂ ಟೊಮೆಟೊ ಗಿಡ ಒಂದು ಎರಡು ಗುಣ ಬಂದಿತ್ತು.
ಹೇಳಿದೆ ಟೊಮೊಟೊ.
ಅದು ಎಷ್ಟೊಂದು ಹಾಕಿ ಹೋಯ್ದೆ, ಇವತ್ತು ಮೂರು ಗಿಡ ಬಂದವೆ.
ಹ್ಞೂ
ಹಿಂಗೆ ಸುತ್ತ ಕರಿಬಿದ ಗಿಡ ಹಾಕೋಯ್ದೆ, ಹಿಂಗೆ ಸುತ್ತ ಹಿಂಗೆ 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 ಹಾಕೋಯ್ದೆ.
ಬಂದಿದ್ದಾವ?
ಏನೋ ಏನೋ ಕಾಣೋದಿಲ್ಲ. ಅಲ್ಲಿ ಲಾಸ್ಟ್ ಮಾಡೋದು ಕಾಗದ ಗಿಡ ಅಲ್ಲಿ ಲಾಸ್ಟ್ ಮಾಡೋಯ್ದೆ, ಅಲ್ಲಿ ಲಾಸ್ಟ್ ಮಾಡೋಯ್ದೆ ಹಾಕಿದ್ದೆ.
ಇಲ್ಲಿದೆ ಇಲ್ಲಿದೆ ನೋಡು ಕಾಂಗ್ರೆಸ್. ಯಪ್ಪ ಇದೇನು ಮೇಣ ಐತಿ.
ಗೊತ್ತಿಲ್ಲ.
ತಡಿ, ಹಾವು ನೋಡ್ತಾ ಇದ್ದೀನಿ.
ಇಲ್ಲಿ ಇಲ್ಲಿ
ಅಬಾ ಬಾ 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 ಬಾ.
ಕರ್ರೆ ಕಾಣಿತಲ್ಲ ಬಾ.
ಭಾರಿ ಚೆನ್ನಾಗಿ ತೆನೆ ಬಂದಿದೆ.
ಚೆನ್ನಾಗಿ ಬನ್ನಿ. ಹ್ಞೂ.
ಈಗ ಇದು ಬಿಟ್ಕೊಂಡ್ರೆ ಹಸ್ಕುಳಿಗೆ ಸೊಪ್ಪೆ ಇರಲ್ಲ.
ಅದೇ.
ಜಡೆ ನೋಡಿದ್ರದು ಕೆಂಪು ಕಲರ್ದು, ಬ್ರೌನ್ ಕಲರ್ ಜಡೆ.
ಹ್ಞೂ.
ಮೇನ್ ಹಸ್ಕುಳಿಗೆ ಸೊಪ್ಪೆ ಬೇಕು ಅಂತಲೇ ಹಾಕ್ಕೊಂಡಿರೋದು. ಇದೊಂದು ತಿನ್ನೋಣ ಅಂತ ಮುರಿತಾ ಇದ್ದೀನಿ, ಒಂದು ಕೈಯಲ್ಲಿ ಮುರಿಯೋಕ್ಕಾಗ್ತಾಯಿಲ್ಲ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು. ಮುರಿದಾರು ಕೊಡಮ್ಮ ಇದೊಂಚೂರು. ಹ್ಞೂ, ಮುರಿದೆ, ಬಿಡಿಸ್ಕೊಡು.
ಹಸಿ ತಿನ್ನಕ.
ಎಳೆದು ಎಷ್ಟು ಚೆನ್ನಾಗಿರುತ್ತೆ ತಿನ್ನೋಡು ನೀನು ಬೇಕಾದ್ರೆ. ಏ ಸೆಂಟ್ರಲ್ ಹಿಂಗೆ ಪೂರ್ತಿ
ಇದೆ. ಈಗ ಇದೇ ಅಂಬಳ್ಳಿ ಮಗಂದಿದೆ. ಅಂಬಳ್ಳಿ.
ಎಂಥದ್ದು ಅಂಬೊಳ್ಳಿ.
ಅಂಬಳ್ಳಿ. ದರ್ದ್ರ ಮನೆ ಇರಬಾರ್ದು. ಮನೆ ಬೇಕಾದ್ರೆ ಮಕ್ಕ ತಿರ್ದ್ರ.
ಆ ಸೆಂಟ್ರಲ್ಲಿ ತೆಗಿ, ಪೂರ್ತಿ ತೆಗಿಬೋದು. ಹಂಗಲ್ಲ, ಇಲ್ಲಿ ಹಿಂಗೆ ಸೆಂಟ್ರಿಗೆ ಪೂರ್ತಿ ಒಳಕ್ಕೆ ಹಾಕು, ಬರುತ್ತೆ.
ಇದು ತಿಂತೀಯ?
ಹ್ಞೂ, ತಿಂದು ನೋಡಿ ನೀನು ಅದು ಹೆಂಗಿರುತ್ತೆ ಟೇಸ್ಟ್ ಅಂತ.
ಆಮೇಲೆ ಹೋಗ್ಕೋತೀನಿ ನಾನು. ಹ್ಞೂ, ಆಮೇಲೆ ತಿಂತೀನಿ ನಾನು.
ಈಗ ತಿಂದು ನೋಡು ಒಂದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಅದು ಮುರಿಯೋಂಥ ಅವಶ್ಯಕತೆ ಇಲ್ಲ, ನೀನು ತಿನ್ನಕ್ಕ ಚೆನ್ನಾಗಿರುತ್ತಲ್ಲ.
ಹ್ಞೂ.
ಏನು ಮಾಡ್ತಿದ್ದಮ್ಮ?
ಪುದೀನ ಕಡಿದ ಇನ್ನು.
ಸ್ವಲ್ಪ ಮೆಂತ್ಯ ಕಾಳು ತರಬೇಕಿತ್ತಲ್ಲ ನಮ್ಮ.
ಮಡಿ ಮಾಡಿ ಹಾಕು ಕಣೆ, ಹಂಗೆ ಹಾಕ್ಬಾರ್ದು. ಮಡಿಯಿಂದ ಚೌಕ್ಳಿ ಥರ ಮಡಿ ಮಾಡಿ ತಿನ್ಬೇಕು.
ಹ್ಞೂ
ಹಾಕಲಿಕ್ಕೆ ಮಣ್ಣು ಬೇಕು ಅಂತೇಳಿ ಸ್ವಲ್ಪ ಮಣ್ಣು ಕೂಡ ತಗೋತಾಯಿದ್ರು. ಮಣ್ಣು ಚೆನ್ನಾಗಿತ್ತು, ಇದು ಕೆಂಪು ಮಣ್ಣು, ಹಾಗಾಗಿ ಮಣ್ಣು ತೊಗೋತಿದ್ರು. ಆಮೇಲೆ ಮನೆಗೆ ಕಸ ಗುಡಿಸ್ಲಿಕ್ಕೆ ಒಂದೆರಡು ಕಡ್ಡಿ ಪರಕೆ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದೆರಡು ಪರಕೆ ಮಾಡ್ಕೊಂಡು ಹೋಗೋಣ ಬಾ ಅಂತೇಳಿ ಬಂದ್ರಲ್ಲ, ಹಾಗಾಗಿ ತೋಟಕ್ಕೆ ಬಂದಿದ್ದು. ಅಮ್ಮಂಗೆ ಇದೆಲ್ಲ ಮಾಡಿ ಅಭ್ಯಾಸ ಇದೆ. ಸೊ ಪರಕೆ ನಮ್ಮನೇಲಿ ಇರೋದು ಒಂದು 2-3 ಪರಕೆ ನಮ್ಮ ಅಮ್ಮನೇ ಈ ಥರ ಕಡ್ಡಿ ಸಿಕ್ಕಿಸ್ಕೊಟ್ಟಿದ್ದು. ಇವಾಗ ಮನೆಗೂ ಕೂಡ ಅವರು ಮಾಡ್ಕೊತಾಯಿದ್ರು ಪರಕೆ.
ನನ್ನಂಗೆ ಏನಾರ ಮಾಡಿದ್ರೆ ಇನ್ನೇನು ಕಡ್ಡಿ ಸಿಗೋದು. ನಾರು ಮಿಲ್ಲಿಗೆ ಹೋಗಿ, ನಾರು ಮಿಲ್ಲಿಗೆಲ್ಲ ಹೋಗಿ ಡೆಲಿವರಿ ಗೊತ್ತಾ?
ಹ್ಞೂ ಹ್ಞೂ
ನಮ್ಮಂಗೆ ಮಾಡಿದ್ರೆ ಇನ್ನೇನು ಪುಣ ಸಿಗ್ತಾರೆ, ಇನ್ನೂ ಎಷ್ಟು ಹೊಡ್ಕೊಳೋದಿಲ್ಲ.
ಬರೀ ಮನೇಲಿ ಮನೆ ಕೆಲಸ ಮಾಡ್ಕೊಂಡು ಬರೀ ಅಂಗಡಿ ಹೋಟ್ಲಲ್ಲಿ ವ್ಯಾಪಾರ ಮಾಡೋದು ದೊಡ್ಡ ವಿಷಯ.
ಹಾಂ, ನಮ್ಮ ಅಣ್ಣನ ಕಾಟಕ್ಕೆ ಕುಡ್ಕನ್ ಕಾಟಕ್ಕೆ ತೋಟದಾಗೆಲ್ಲ ವಾಸ ಮಾಡಿದ್ವಿ, ಬೆಲಗೂರ ತೋಟದಾಗೆಲ್ಲ ವಾಸ ಮಾಡಿದ್ವಿ.
ಹ್ಞೂ
ಆಮೇಲೆ ತೋಟದಲ್ಲಿ ಚೇರ್ಮನ್ ತೋಟದಾಗೆ, ಅವ್ರ ತೋಟದಾಗ ಇರ್ತೀವಿ, ಯಾರ ತೋಟ ಮನೆ ಎಲ್ಲ.
ಕಷ್ಟಪಡೋದಂದ್ರೆ ಅದು ಹೊರಗಡೆ ಹೋಗಿ ಹೊಲ ಮನೆ ಕೆಲಸ ಮಾಡ್ತಾರಲ್ಲ, ಅದು ಕಷ್ಟಪಟ್ಟ ಮಾಡೋದಂದರೆ.
ಹಾಂ, ದೇವರ. ಹ್ಞೂ. ನಮ್ಮಂಗೆ ಏನು ಕಡ್ಡಿ ಸಿಗೋದಿಲ್ಲ, ಒಂದು ದನ ಕಾದಿಲ್ಲ, ಏನೂ ಇಲ್ಲ, ಬರೀ ಕೊಚ್ಕೊಂತಾರೆ.
ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅನ್ನೋದು.
ಹಾಂ, ನಾವ್ರೆ ಎಲ್ಲದ್ರಾಗೂ ಪಾಳಿದ್ದೀವಿ. ಇಂಥ ಕುಡ್ಕ ಅಂತ ಅಣ್ಣ ಮನೆ ನೆಮ್ಮದಿ ಇರೋಕ್ಕಾಗ್ತಿರಲಿಲ್ಲ. ಮುದ್ದು ಮುದ್ದೆ ಪಾತ್ರೆ ತೆಗ್ದು ಎಸೆಯೋನು ಒಲೆ ಮ್ಯಾಗಳ್ದು. ಅಂತಂತ ಏನು ವಾಸ ಮಾಡ್ತೀವಿ ಹೋಗಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you for watching. Take care. Bye bye.